Hi all, welcome back to Prathimagowda lifestyle. Dears, ಇವತ್ತು ಬೆಳಗಿನ ತಿಂಡಿಗೆ ಅಂತ ಹೇಳಿ ಟೊಮೊಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ ಮತ್ತು ಕ್ಯಾಬೇಜ್ನ ಯೂಸ್ ಮಾಡಿಕೊಂಡು ಟೊಮೊಟೊ ಬಾತ್ನ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಮಾಡೋದು, ಏನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. 2 ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಕ್ಯಾಬೇಜ್ ನಮಗೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 3 ಟೊಮೊಟೊ, 1 ಈರುಳ್ಳಿ, ಪಲಾವ್ ಎಲೆ ಒಗ್ಗರಣೆಗೆ ಅಂತ ಹೇಳಿ 2 ಸ್ಟಾರು ಹೂವು, ಚಕ್ಕೆ, ಲವಂಗ ಮತ್ತು 1-2 ಮೊರಾಟಿ ಮೊಗ್ಗು ಅದನ್ನು ತಗೊಂಡಿದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗಿದ್ದರಿಂದ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡು ಶುಂಠಿನೂ ಕ್ಲೀನ್ ಮಾಡಿಕೊಂಡು ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಶುಂಠಿ ಸ್ವಲ್ಪ ಅದಕ್ಕಿಂತ ಕಡಿಮೆ ತಗೋಬೇಕು. ಈ ರೀತಿ ಮಾಡಿಕೊಂಡಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಚಿ ಚೆನ್ನಾಗಿರುತ್ತೆ. ನಾವು ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ಅಡುಗೆ ತುಂಬ ರುಚಿಯಾಗಿ ಬರುತ್ತೆ. ಅಂಗಡಿಯಿಂದ ತಂದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಬೇಕಂದರೆ ಒಂದು ಸಾರಿ ನೀವು ಟ್ರೈ ಮಾಡಿ ನೋಡಿ, ಮನೇಲಿ ಮಾಡಿದ್ದಕ್ಕೂ ಅಂಗಡೀಲಿ ತಂದಿದ್ದಕ್ಕೂ ಯಾವ ಥರ ಇರುತ್ತೆ ರುಚಿ ಅಂತ ನಿಮಗೆ ಗೊತ್ತಾಗುತ್ತೆ. ನಾನು ಈ ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಈ ಬಾಕ್ಸನ್ನು ತೊಳೆದು ಕ್ಲೀನ್ ಮಾಡಿ ಇದರಲ್ಲಿ ಈ ರೀತಿಯಾಗಿ ಸ್ಟೋರ್ ಮಾಡಿ ಇಟ್ಕೊಂಡು ನನಗೆ ಬೇಕಾದಾಗ ನಾನು ಬಳಸ್ಕೊಳ್ತೀನಿ. ಇದು ನನಗೆ ಒಂದು 7-8 ದಿನಕ್ಕಾಗುತ್ತೆ, ಅಷ್ಟರಲ್ಲಿ ಖಾಲಿ ಮಾಡ್ಕೊಬಿಡ್ತೀನಿ. ಮತ್ತು ಕಡಲೆಕಾಳು ಮತ್ತು ಬಟಾಣಿ ಕಾಳನ್ನು ಕೂಡ ನೆನೆಸಿ ಯಾವಾಗಲೂ ಮನೆಯಲ್ಲಿ ಇಟ್ಕೊಂಡಿರ್ತೀನಿ. ನಮ್ಗೆ ಬೇಕು ಅಂದಾಗ ಅಡುಗೆಗೆ ಯೂಸ್ ಮಾಡ್ಕೋಬೋದು. ಇದರಲ್ಲಿ ಬಟಾಣಿ ಎಲ್ಲ ಸ್ವಲ್ಪ ತಗೊಳ್ತಾ ಇದ್ದೀನಿ ಬಾತ್ಗೆ ಹಾಕೋಣ ಅಂತ ಹೇಳಿ. ಕುಕ್ಕರ್ಗೆ ಎಣ್ಣೆನೂ ಸ್ವಲ್ಪ ಬೆಣ್ಣೆ ಹಾಕಿ ನಾನು ತಗೊಂಡಿದ್ದಂಥ ಮಸಾಲೆಗಳನ್ನ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಈರುಳ್ಳಿ, ಒಂದು ರೆಂಬೆ ಕರಿಬೇವನ್ನು ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ನಾನು ಮಾಡ್ಕೊಂಡಿದ್ದಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ಅದ್ರ ಜೊತೆಗೇ ಟೊಮೊಟೊ ಕೂಡ ಸೇರಿಸ್ಕೊಂಡು ಸ್ವಲ್ಪ ಅರಿಶಿನ ಹಾಕಿ ನೋಡಿ ಈ ರೀತಿ ಮುಚ್ಚಿ ಬೇಯಿಸ್ಕೊಂಡ್ರೆ ಟೊಮೊಟೊ ಬೇಗ ಸ್ಮೂತ್ ಆಗಿಬಿಡುತ್ತೆ. ಟೊಮೊಟೊ ಬೆಂದಮೇಲೆ ಅದಕ್ಕೆ ನಾವು ತಗೊಂಡಂಥ ಬಟಾಣಿ ಮತ್ತು ಕ್ಯಾಬೇಜು, ಕ್ಯಾಪ್ಸಿಕಮ್ನ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡಿಕೊಂಡು ಖಾರ ಸೇರಿಸ್ಕೊಂಡ್ರೆ ಎಷ್ಟು ಖಾರ ಬೇಕೋ ಅಷ್ಟು ಖಾರ ಹಾಕ್ಕೊಂಡು ಗರಂ ಮಸಾಲ ಉಪ್ಪು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು. ನಾನು ಖಾರ ಯಾವ ಖಾರ ತಗೊಂಡಿದ್ದೀನಿ ಟೊಮೊಟೊ ಬಾತ್ಗೆ ಅಂದರೆ, ಈ Bijapur side, Gulbarga, Dharwad side use ಮಾಡ್ತಾರಲ್ಲ ಕೆಂಪು ಖಾರ, ಆ ಖಾರನ ಯೂಸ್ ಮಾಡಿಕೊಂಡು ಬಾತ್ ಮಾಡ್ತಾಯಿದ್ದೀನಿ. ಅದೆಲ್ಲ ಮಸಾಲೆ ಬೆಂದಮೇಲೆ ಅಕ್ಕಿ ಕೂಡ ಎಷ್ಟು ಬೇಕಷ್ಟು ಅಕ್ಕಿ ಹಾಕ್ಕೊಂಡಿದ್ದೀನಿ. ಅಕ್ಕಿನ ಎಣ್ಣೆಯಲ್ಲಿ ಮಸಾಲೆನೆಲ್ಲ ಮಿಕ್ಸ್ ಮಾಡಿದ ನಂತರ ಅದಕ್ಕೆ ಒಂದು ಸ್ಪೂನು ತುಪ್ಪ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕೋ ಅಷ್ಟನ್ನು ನಾನು ಸೇರಿಸ್ಕೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಕೊತ್ತಂಬರಿ ಮತ್ತು ಪುದೀನ ಸೇರಿಸಿ ಲಿಡ್ಡು ಕ್ಲೋಸ್ ಮಾಡಿ ಒಂದು ವಿಸಿಲ್ ತೆಗೆದುಕೊಂಡ್ರೆ ಟೊಮೊಟೊ ಬಾತ್ ರೆಡಿ ಆಯಿತು. ಈ ರೀತಿ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಬರೀ ಮೆಣಸಿನ್ಕಾಯಿ ಪೌಡ್ರು ಹಾಕ್ತೇನೆ ಈ ರೀತಿ ಆ ಖಾರನ ಯೂಸ್ ಮಾಡಿ ಮಾಡೋದ್ರಿಂದ ಇದೊಂಥರ ಟೊಮೊಟೊ.
ಬೇರೆ ರುಚಿನೇ ಬರುತ್ತೆ ಅಂತ ನಿಮ್ಗೆ ಹೇಳ್ಬೋದು. ಒಂದು ಸಾರಿ ನೀವು ಕೂಡ ಟ್ರೈ ಮಾಡಿ. ಆ ಖಾರ ಇಲ್ಲ ಅಂದರೆ ಮಾರ್ಕೆಟಲ್ಲೂ ಕೂಡ ಸಿಗುತ್ತೆ, ತಗೊಂಡು ಟ್ರೈ ಮಾಡಿ ನೋಡಿ. ನಿಮ್ಗೆ ಯಾರಾದರೂ ಫ್ರೆಂಡ್ಸ್ ಇದ್ದರೆ ಅವ್ರ ಹತ್ರ ಬೇಕಂದರೆ ನೀವು ಇಸ್ಕೊಂಡು ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಒಂದು ಸಾರಿ ಆ ಖಾರ ರುಚಿ ಮಾಡಿದ್ರೆ ಪದೇ ಪದೇ ಅದೇ ಖಾರ ಬೇಕು ಅನಿಸುತ್ತೆ. ನಮ್ಮ ಖಾರನೇ ಇಷ್ಟ ಆಗಲ್ಲ ನಮಗೆ, ಅದಕ್ಕೆ ನಾವು ಅಡಾಪ್ಟ್ ಆಗಿಬಿಡ್ತೀವಿ. ಹಾಗೆ ಮೇಘ ಬಂದಿದ್ಲಲ್ವ, ಮೇಘ ಬಂದಿದ್ದ ಉದ್ದೇಶ ಏನಪ್ಪ ಅಂತ ಅಂದರೆ, ಗೌತಮು MS ಗೋಲ್ಡಲ್ಲಿ ಒಂದು EMI ಕಟ್ಕೊಂಡಿದ್ರು ಇನ್ಸ್ಟಾಲ್ಮೆಂಟಲ್ಲಿ, ತಿಂಗಳು ತಿಂಗಳು ಕಂತಿನ ರೂಪವಾಗಿ. ಅದರಲ್ಲಿ 2,000 3,000 ನಮ್ಗೆ ಎಷ್ಟಾಗುತ್ತೋ ಅಷ್ಟನ್ನು ಕಟ್ಕೋಬೋದು. ಅವರು ಕೂಡ ಕಟ್ಟಿದ್ರು. ಆ EMI time close ಆಗಿತ್ತು. ಅದಕ್ಕೆ ಅವರು MS ಗೋಲ್ಡಿಂದ ಫೋನ್ ಮಾಡಿದರು, ನಿಮ್ಮ ಅಮೌಂಟಿಗೆ ನೀವೇನಾದರೂ ಬಂದು ಒಡವೆ ತಗೊಂಡೋಗಿ ಅಂತ. ಅದಕ್ಕೆ ಮೇಘ ಕತ್ತಿಗೆ ಚೈನ್ ಬೇಕಾಗಿತ್ತು ಅಂತ ಹೇಳಿ ಚೈನ್ ತಗೊಳ್ಳೋಕ್ಕೆ ಅಂತ ಬಂದಿದ್ದು. ಅಲ್ಲೋಗಿ ಚೈನ್ ನೋಡಿದ್ವಿ. ಅಲ್ಲಿ ಪ್ಲೇನ್ ಚೈನ್ಗಳು ಯಾವುದು ಅಷ್ಟೊಂದು ಡಿಸೈನ್ ಇರಲಿಲ್ಲ. ಅವ್ರು ಹೇಳಿದ್ರು, ಇದೇ ರೇಟಿಗೆ ನೀವು ಡೈಮಂಡ್ ತಗೊಬಿಡಿ ಅಂತ ಹೇಳಿ ಡೈಮಂಡ್ಗೆ ಅಂತ ಕರ್ಕೊಬಂದರು. ಮೇಘ ಲಾಸ್ಟಿಗೆ ಈ ಓಲೆ ತಗೊಂಡ್ರು. ಚೈನ್ ಯಾವುದು ತಗೊಳ್ಳೇ ಇಲ್ಲ. ಚೈನ್ ತಗೊಳ್ಳೋಕ್ಕೆ ಅಂತ ಹೋಗಿ ಲಾಸ್ಟಿಗೆ ಓಲೆ ತಗೊಂಡ್ರು. ಆ ಓಲೆ ಬಂದು 4 ಗ್ರಾಮ್ ಇದೆ. 4 ಗ್ರಾಮ್ಗೆ ಅದು ಡೈಮಂಡ್ ಆಗಿರೋದ್ರಿಂದ 86,000. ಅದಕ್ಕೆ ನಾವು ಆ EMI ಮೇಲೆ ಎಷ್ಟು, ಅದರಲ್ಲಿ ಒಂದು 35,000 ಆಗಿತ್ತು. ಮೇಲಿಂದ ಉಳಿದಂಥ ಕಾಸನ್ನ ಕ್ಯಾಶ್ನ ಅವ್ರು ಕೊಟ್ಟು ತಗೊಂಡು ಬಂದರು. ಬರಬೇಕಾದ್ರೆ ಅಲ್ಲೊಂದು ಗೋಬಿ ಅಂಗಡಿ ನೋಡಿದ್ವಿ. ಅಲ್ಲಿ ಗೋಬಿ ರುಚಿ ಟೇಸ್ಟ್ ಮಾಡೋಣ ಅಂತ ಹೇಳಿ ಗೌತಮ್ ಅಲ್ಲಿ ಹೋಗಿದೆ, ಚೆನ್ನಾಗಿದೆ ಅಂತ ಹೇಳಿ 2 ಗೋಬಿ ತಗೊಂಡ್ವಿ. ಅದರಲ್ಲಿ ಒಂದು ಮಶ್ರೂಮ್ ಗೋಬಿ ಮತ್ತು ಇನ್ನೊಂದು ಕ್ಯಾಬೇಜಿದು, 2 ತಗೊಂಡು ಟೇಸ್ಟ್ ಮಾಡಿದ್ವಿ ಹೇಗಿದೆ ಅಂತ ಹೇಳಿ. ಆದರೂ ಅವ್ರು ಯಾರೂ ಗೋಬಿ ಇಷ್ಟಪಡಲ್ಲ, ಮಕ್ಕಳಿದ್ದಿದ್ದರಿಂದ ಅದನ್ನು ತಗೊಂಡು ಟೇಸ್ಟ್ ನೋಡಿದ್ವಿ. ಅಲ್ಲಿಂದ ಮತ್ತು ಮನೆಗೆ ವಾಪಸ್ ಬರಬೇಕಾದ್ರೆ ಮೇಘ ಅಮ್ಮನ ಮಾತಾಡ್ಸ್ಕೊ ಹೋಗೋಣ, ತುಂಬ ದಿನ ಆಗಿದೆ ಬಂದು ಅಂತ ಹೇಳಿ ಅಮ್ಮನ ಮಾತಾಡ್ಸೋಣ ಆಂಟಿ ಅಂದರು. ಅಲ್ಲೇ ನಾವು ಗಾಡಿ ನಿಲ್ಲಿಸಿ ಅಮ್ಮನ ಮಾತಾಡ್ಸೋಣ ಅಂತ ಹೇಳಿ ಬರ್ತಾಯಿದ್ವಿ. ಇದೇ ನಮ್ಮ ತೋಟ. ಈ ನಮ್ಮ ತೋಟದ ಮುಂದೆಗಡೆ ಈಗ ಹೊಸ್ದಾಗಿ ನರ್ಸರಿ ಕೂಡ ಓಪನ್ ಮಾಡಿದ್ದಾರೆ ಮೇನ್ ರೋಡಿಗೇ. ನರ್ಸರಿ ಆದಮೇಲೆ ಇನ್ನೂ ನಮ್ಮ ತೋಟದ ಅಡ್ರೆಸ್ ಹೇಳೋಕ್ಕೆ ಈಸಿ ಆಗಿಬಿಟ್ಟೈತೆ. ಚೆನ್ನಾಗೈತೆ ಮೇನ್ ರೋಡ್ಗೆ ಇರೋದ್ರಿಂದ ಇವಾಗ ಏನು ಕನ್ಫ್ಯೂಸನ್ ಆಗಲ್ಲ. ಅಲ್ಲಿಂದ ಮನೆ ಹತ್ರ ಹೋದ್ವಿ. ನಾವು ಮನೇನ ಸ್ವಲ್ಪ ಒಳಗಡೆನೆ ಕಟ್ಕೊಂಡಿದ್ದೀವಿ, ರೋಡಿಗೆ ಹತ್ರ ಕಟ್ಕೊಂಡಿಲ್ಲ. ಯಾಕಂದರೆ ಬಸ್ಸು ವೆಹಿಕಲ್ಲು ಓಡಾಡೋದ್ರಿಂದ ಸೌಂಡ್ ಆಗುತ್ತೆ ಅಂತ ಹೇಳಿ ಸ್ವಲ್ಪ ಒಳಗೆ ಕಟ್ಕೊಂಡಿದ್ದೀವಿ ಮನೇನ. ಮನೆ ಒಳಗಡೆ ಹೋಗ್ಬೇಕಾದ್ರೆ ಸ್ವಲ್ಪ ಗಿಡಗಳನ್ನೆಲ್ಲ ಹಾಕಿದ್ದೀವಿ ನೋಡಿ. ಇನ್ನೂ ಜಾಸ್ತಿ ಗಿಡ ಹಾಕಿದ್ದೆ, ಅದೆಲ್ಲ ಹೊಲ ಉಳ್ಬೇಕಾದ್ರೆ ಟ್ಯಾಕ್ಟ್ರು ಕಿತ್ತಾಕ್ಬಿಡ್ತು ಅದನ್ನು. ನೋಡಿ ಇಲ್ಲಿ ಮೆಹಂದಿ ಗಿಡ ಕೂಡ ಹಾಕ್ಕೊಂಡಿದ್ದೀನಿ. ಇರಲಿ, ಯಾವುದಾದ್ರೂ ಒಂದು ಸಮಯದಲ್ಲಿ ಯೂಸ್ ಆಗುತ್ತೆ ಅಂತ ಹೇಳಿ. ಸೀಬೆಹಣ್ಣಿನ ಗಿಡ ಐತೆ, ಮತ್ತು ನೆಲ್ಲಿಕಾಯಿ ಗಿಡ ಐತೆ, ಆಪಲ್ ಗಿಡ ಹಾಕಿದೆ ಅದು ಹೋಗ್ಬಿಡ್ತು, ಚೆರ್ರಿ ಹಾಕಿದೆ ಅದು ಕೂಡ ಹೋಗ್ಬಿಡ್ತು. ಈಗ ಉಳ್ದಿರೋದು ಇಷ್ಟೇ. ಚೆನ್ನಾಗಿದೆ. ಇದು ನಮ್ಮ ಮನೆ, ಉಳಿನ ಮನೆ. ಹೊರಗಡೆ ಇಲ್ಲಿ ತೊಟ್ಟಿ ಮಾಡ್ಕೊಂಡಿದ್ದೀವಿ ನೀರಿಗೆ ಅಂತ ಹೇಳಿ, ಬಟ್ಟೆ ತೊಳೆಯೋಕ್ಕೆ, ಪಾತ್ರೆ ತೊಳೆಯೋಕ್ಕೆ, ಹಸುಗೆ, ಆಡುಮರಿ ನೀರು ಕುಡಿಯೋಕ್ಕೆ ಅಂತ ಹೇಳಿ ಎಲ್ಲ ಹೊರಗಡೆ ತೊಟ್ಟಿ. ಇಲ್ಲೂ ಒಂದು ಬ್ರೋ ಇದೆ ತೋಟದ ಹತ್ರ. ಇದು ನಮ್ಮದು ಉಳಿನ ಮನೆ.
ಇಲ್ಲಿ ನಾವು ಹುಳ ಬೆಳಿತೀವಿ. ಮೊದಲು ಹಸು ಇತ್ತು, ಇಲ್ಲಿ ಹಸು ಕಟ್ಕೊಳ್ತಾ ಇದ್ವಿ. ಹಸು ಎಲ್ಲ ಮಾರಾಕ್ಬಿಟ್ವಿ. ಇದು ಒಳಗಡೆ ಹುಳ ಬೆಳ್ಕೊಳ್ತೀವಿ.
ಇನ್ನೂ ಆಯ್ತಾ ನೇರಳೆಹಣ್ಣು?
ಇದು ಹಸುಗೆ ಅಂತ ಮಾಡಿಸಿದ್ದು ಚೆಣ್ಣಿ.
ಅಲ್ಲ, ಅವಾಗ ಬರುವಾಗ ಕೂಟಿಟ್ಟು ಎತ್ಕೊಂಡ್ಬರ್ಬೋದಿತ್ತು.
ಇವಾಗ ಹಸು ಇಲ್ಲ. ಇಲ್ಲಿ ಕಾಣಿಸ್ತಾ ಇರೋದು ಚಂದ್ರಿಕೆ.
ಎಷ್ಟು ಅನ್ಕೊಳ್ಳೋಣ, ಯಾರು ತಿಂತಾರೆ, ಕೊಟ್ಬಿಡ್ತಿದ್ವಿ.
ಆಯನು ಆಯನುವ ಆಯನು.
ಹಾಯ್. ಅಲ್ಲೇನಾಯ್ತು? ಅಲ್ಲೇನಾಯ್ತು? ಎಲ್ಲ ಅಲ್ಲಿ ಅಲ್ಲಿ ಹೋಗಿತ್ತು.
ನುಗ್ಗೆಕಾಯಿ ಬೇಳೆ ಸಾರಿಗೆ. ನೋಡಪ್ಪ, ಎಷ್ಟು ಪ್ರಶಾಂತವಾಗಿ ಆಚೆಗಡೆ ಕುತ್ಕೊಂಡು ನುಗ್ಗೆಕಾಯಿ ಬಿಡಿಸ್ತಾ ಇದೆ.
ಏನ್ ಮಾಡ್ತಿದ್ದೀರ?
ಏನಿಲ್ಲ ಕಣ್ ಬರವ.
ನನ್ನೇ ಹಾಕ್ಬಿಡ ಆಂಟಿ. ನನ್ನ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿರೋದಲ್ಲ, ಏನಾಗೈತೋ ಮೇಡಮ್ ಅಂತ ಅನ್ಕೊಂಡ್ರೆ.
ಅಮ್ಮ ಅಡುಗೆ ಮಾಡೋದು, ಅಮ್ಮವರು ಮಲ್ಕೊಳ್ಳೋದೆಲ್ಲ ಇಲ್ಲೇ. ಅವರಿಬ್ಬರೇ ಇರ್ತಾರೆ ತೋಟದ ಹತ್ರ.
ಆಡಿ ಎಷ್ಟು?
2, 1.5 ಲಕ್ಷ ಆಂಟಿ.
1.5 ಲಕ್ಷಕ್ಕೆ ಆಡು.
ಆಂಟಿ, ಅದು ಮಾಮೂಲಿ ಎಲ್ಲ ಉದ್ಕಿವಿ ಅಂತವಲ್ಲ, ಹಿಂಗೆ ಇದ್ವು. ಅದೇನೋ ಏನೋ.
ಏನು ಆಡವ ಅವು?
ಗೊತ್ತ ನಮ್ಗೇನ್ ಗೊತ್ತು.
ಮೊದ್ಲೆಲ್ಲ ಹೇಳ್ತಾ ಹೋದ ಕಣ್ಣಲ್ಲಿ.
ಇಲ್ಲ ಅವ್ರೆ ತಾತ ಇಲ್ಲಿ ಬಾ ಮತ್ತೆ.
ಏನಂತೇವು ಹೆಂಗ್ಸಿಗೆ ಮೂಗಿಲ್ಲ. Hero hero.
ಬೇಳೆ ಸಾಂಬಾರ್, ಬೇಳೆ ಹಾಕಿ ಖಾರ ಅಂತೂ ನಾನು ವಾರ ತಿಂತೀನಿ ಅಜ್ಜಿ.
ಅವರು ಸೀಗೆ ಸೊಪ್ಪಂದ್ರೇವಾ?
ಮರಿಯಪ್ಪ, ಹಾಯ್ ಮಾಡು, ಹಾಯ್.
ಸೀಗೆಗೆ ಸೊಪ್ಪು ಆಮೇಲೆ ಹೇಳಿದ್ರಲ್ಲ, ಅದು ವಿಷ, ತಿನ್ಬಾರ್ದು ಅಂತ.
ಬಾಯ್.
ನಮ್ಮಪ್ಪ ಆಯ್ ಮಾಡು ಅಂದರೆ ಬಾಯ್ ಮಾಡ್ತಾವ್ರೆ.
ಮೇಕೆಲ್ಲ ಹಾಲ್ ಗಟ್ಟಿ ಇರ್ತೈತಲ್ವಾ?
ನೆನ್ನೆನೆ ಒತ್ತರನೇ ಹಾಕ್ಬಿಟ್ಟೆ. 16,000.
ಓಹೋ, ಅವಳಿಗೆ.
ಬನ್ನಿ ನಡಿ ನಡಿ ಮೇಲಿರಿ ನಂಗಳಿಗೆ ಏನ್ ಕಟ್ಟಿ.
ನಿಂತೋಯ್ತು, ಬೆಟ್ಟದ ಮೇಲೆ ಇಳಿಯೋದಷ್ಟೇ.
ನನಗೂ ಕೊಡಿಸ್ಬೇ ಬಾ.
ಆಂಟಿ, ಬರೀ ಅದು 2 ಗ್ರಾಮ್ ಅಂದ್ರೆ ಅಲ್ಲಿಗೆ 40,000 ಆಗುತ್ತೆ ಆಂಟಿ.
ಹಾಂ,
ಒಂದಾಯ್ತು ಅಂತ
ಕೊಡ್ತೇನೋ ಇವಾಗ ಹಿಂಗೆ ವಾಪಸ್ ಹೋಗೋಣ.
ನೋಡೋಣ. ಬೆಳಕಿಗೆ ಚೆನ್ನಾಗಿತ್ತು ಅಜ್ಜಿ, ಏನ್ ಚೆನ್ನಾಗಿತ್ತು ಅಂತ ನೋಡೋಣ.
ಏನು ಹಿಂಗವಲ್ಲ,
ಹಂಗಲ್ಲ, ಏನ್ 1 ಲಕ್ಷ ಬಾಳಿಕೆ ಬಂದವ. ಒಂದ್ ಚಿಕ್ಕಲ್ಲೇ ಎಷ್ಟೋ ಇದ್ರಾಗವೆ.
ಇದೇನು ಮಾಲೆ ಅಂತ ತಕೊಂಡಿದ್ವಿ.
ತಿರ್ಪು ಹಿಂಗ್ ಬಂದವ.
ಹಿಂಗ್ ತಿರ್ಗ್ಸೋದು, ಸ್ಕ್ರೂ ತಿರ್ಗಿಸ್ದಂಗಂತೆ, ಸ್ಕ್ರೂ ತಿರ್ಗಿಸ್ದಂಗೆ.
ಬಿಳಿ ಕಲ್ ಮಾಲೆ ಮೇಘ, ಇದು ಡೈಮಂಡ್ ಅಲ್ಲ, ಬಿಳಿ ಕಲ್ ಮಾಲೆ.
ಅದನ್ನೇ ನಾನು ಹೇಳ್ತಿರೋದು, ನನ್ ಕಿವಿಯಲ್ಲಿರುವಂತ ಕಲ್ಲೇ ಅವಲ್ಲ ಇವು ಅಂತ.
ಕಲ್ಲು
ಈ ತಿರ್ಪು ನೋಡಿದ್ರೆ ಇವ್ರು ಯಾವ ಸಡನ್ ನಂಗೆ ತಿಳ್ಕೊಳಕಾಗತ್ತೆ.
ಈಗ ಹಂಗೆ ಬರೋದು ಕಣ. ಅವು ಹಿಂಗ್ ಪ್ರೆಸ್ ಮಾಡೋದಲ್ಲ ಕಣವ, ಹಿಂಗ್ ತಿರ್ಗ್ಸೋದು ನೋಡಲ್ಲಿ.
ಹಾ, ಚೆನ್ನಾಗ, ನಿಮ್ಗೆ ಚೆನ್ನಾಗ. ಅಯ್ಯ, ಅದ್ ಎಷ್ಟೇ ಹಾಕೊಂಡಿರ್ತಾನಿಲ್ಲ ಕಣಕಂಡತೆ. ಸುಮ್ನೆ ಏನ್ ತಪ್ಪ 1 ಲಕ್ಷ.
ಅದೇ, ಬಟ್ ಏನ್ ಮಾಡಕ್ ಆಗಲ್ಲ ಹೇಳಜ್ಜಿ.
ಅದೇ ದುಡ್ಡು ಇರಲ್ತಲ್ವೇ, ಹಂಗ ಮಾಡ್ತೀನಿ. ತಗೊಳ್ಳೋ ತಗೋದು ಅಚ್ಚುಕಟ್ಟಾಗಿ ಚೆನ್ನಾಗಿರೋದು ತಗೊಳ್ಳೋ ಮಡ್ಗೋಗಪ್ಪ.
ಸೂಪರ್.
ಕೊಡ್ಸಿರ ಹೋಗೋಣ ವಾಪಸ್.
ನನ್ನ ಹತ್ರ ಇಲ್ಲಪ್ಪ.
ಅಮ್ಮ ಹೋಗೋಣ.
ಹ್ಞೂ, ಬಾಯ್ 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 ಕಣವ, ಬಾಯ್ ಬಾಯ್.
ನಾವ್ ಹೇಳಿದ್ವ ನಿಂಗೆ ಕೇಕ್ ಮಾಡೋಣ, ನಾವು ಚಾಕ್ಲೇಟ್ ಅಂದ್ರು ನೆನ್ಪಾಗ್ಲಿಲ್ಲ ಅಲ್ವಾ ಅಲ್ಲಿ.
ಹ್ಞೂ.
ಅಲ್ಲಿಂದ ಬಂದು ಕೇಕ್ ಕೂಡ ಮಾಡಬೇಕು ಅಂತ ಹೇಳಿ ಕೇಕ್ ಕೂಡ ಮಾಡಿದರು, ಚೆನ್ನಾಗಿ ಬಂದಿತ್ತು. ರಾತ್ರಿ ಊಟಕ್ಕೆ ಎಗ್ ಫ್ರೈ ಮಾಡೋಣ ಅಂತ ಹೇಳಿ ನಾನು ಈರುಳ್ಳಿ ತಗೊಂಡಿದ್ದೀನಿ. ಮಸಾಲೆಗೆ ಖಾರಕ್ಕೆ ಅಂತ ಹೇಳಿ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಮೆಣಸು, ಶುಂಠಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ ನಂತರ ಇದಕ್ಕೆ ಹೆಚ್ಚಿಟ್ಕೊಂಡಂಥ ನಮಗೆ ಮಸಾಲೆ ಎಷ್ಟು ಬೇಕು ಅಷ್ಟಕ್ಕೆ ನಾವು ಈರುಳ್ಳಿನ ಯೂಸ್ ಮಾಡ್ಕೋಬೋದು. ನಾನಿಲ್ಲಿ 2 ಈರುಳ್ಳಿ ತಗೊಂಡಿದ್ದೀನಿ. ನಮ್ಮ ಮನೆಗೆ 2 ಈರುಳ್ಳಿ ಆದರೆ ಸಾಕು. ಆ ಈರುಳ್ಳಿ ಹಾಕಿ ಸ್ವಲ್ಪ ಫ್ರೈ ಮಾಡಿದ ನಂತರ ಮತ್ತು ಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ, ಮೆಣಸನ್ನ ಸೇರಿಸ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು, ಹಸಿ ಸ್ಮೆಲ್ ಹೋಗೋ ತನಕ. ಈ ರೀತಿ ಫ್ರೈ ಮಾಡಿಕೊಂಡ್ರೆ ಗ್ರೇವಿ ರುಚಿಯಾಗಿ ಬರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು.
ಇದು ಫ್ರೈ ಆಗಿದೆ. ಇದನ್ನು ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಣ್ಣಗಾದ್ಮೇಲೆ ಜಾರ್ಗೆ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೇರಿಸ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಜೊತೆಗೆ ಗೋಡಂಬಿ ಕೂಡ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ನನ್ನ ಕೈನಲ್ಲಿ ಸ್ವಲ್ಪ ಒಂದು ಇಡಿ ಆಗುವಷ್ಟು ಗೋಡಂಬಿನ ಸೇರಿಸ್ಕೊಂಡು ಚೆನ್ನಾಗಿ ನೈಸ್ ಪೇಸ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಗೋಡಂಬಿ ಹಾಕೋದ್ರಿಂದ ಗ್ರೇವಿ ರುಚಿ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿ ಬರುತ್ತೆ, ಟೇಸ್ಟು ಜಾಸ್ತಿ ಇರುತ್ತೆ. ಅದೇ ಬಾಣಲಿಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸಿಟ್ಟಿದಂಥ ಮೊಟ್ಟೆನ ಸ್ವಲ್ಪ ನೋಡಿ ಉಪ್ಪು, ಅರಿಶಿನ, ಸ್ವಲ್ಪ ಧನಿಯಾ ಪೌಡ್ರು ಮತ್ತು ಮೆಣಸಿನ್ಕಾಯಿ ಪೌಡ್ರನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲೇ ಮೊಟ್ಟೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಈ ಮಸಾಲೆ ಹಾಕಿದಂಥ ಪೌಡ್ರೆಲ್ಲ ಮೊಟ್ಟೆಗೆ ಅಂಟೋ ಥರ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಮೊಟ್ಟೆ ಖಾರ ಉಪ್ಪು ಎಲ್ಲ ಹಿಡಿಯುತ್ತೆ, ಚೆನ್ನಾಗಿರುತ್ತೆ. ಗ್ರೇವಿಗೆ ಹಾಕಿದಾಗ ರುಚಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೋಬೇಕು. ಮೊಟ್ಟೆನೂ ಸ್ವಲ್ಪ ಸ್ಟಿಫ್ ಆಗುತ್ತೆ, ಚೆನ್ನಾಗಿರುತ್ತೆ ಎಣ್ಣೆಯಲ್ಲಿ ಈ ಥರ ಬಾಡಿಸ್ಕೊಳ್ಳೋದ್ರಿಂದ. ಅದೇ ಬಾಣಲಿಗೆ ಸ್ವಲ್ಪ ಬೆಣ್ಣೆ ಹಾಕಿ ಬೆಣ್ಣೆ ಕರಗಿದ ನಂತರ ಇದಕ್ಕೆ ಸ್ವಲ್ಪ ಮಸಾಲೆ ಸೇರಿಸ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ 2, ಸ್ವಲ್ಪ ಪಲಾವ್ ಎಲೆ ಸೇರಿಸ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಫ್ರೈ ಮಾಡಿಕೊಂಡ್ರೆ ಮಸಾಲೆ ಘಮ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಒಂದು ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ತಾ ಇದ್ದೀನಿ. ಕ್ಯಾಪ್ಸಿಕಮ್ಮು ನಮಗೆಲ್ಲ ತುಂಬ ಇಷ್ಟ ಆಗಿರೋದ್ರಿಂದ ಕ್ಯಾಪ್ಸಿಕಮ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈರುಳ್ಳಿ ಕೂಡ ಸೇರಿಸ್ಕೋಬೋದು, ನಾವು ಯಾವುದು ನಮ್ಗೆ ಇಷ್ಟ ಆಗಿರುತ್ತೋ ಅದನ್ನು ಇದ್ರ ಜೊತೆಗೆ ಸೇರಿಸ್ಕೊಂಡು ಮಾಡ್ಕೋಬೋದು. ಕ್ಯಾಪ್ಸಿಕಮ್ ಸ್ವಲ್ಪ ಫ್ರೈ ಆಗಿದ ನಂತರ ನಾವು ಮಸಾಲೆ ರುಬ್ಬಿದ್ನಲ್ವ ಈರುಳ್ಳಿ ಮಸಾಲ, ಅದನ್ನು ಸೇರಿಸ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಮೊಸರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಮೊಸರು, ಒಂದು 1/4 ಕಪ್ ಆಗುವಷ್ಟು ಮೊಸರು ಹಾಕ್ಕೊಂಡು ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಈಗ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಉಪ್ಪು ಸೇರಿಸಿದ ನಂತರ ಮಸಾಲೆ ರುಬ್ಬಿದ್ನಲ್ವ ಆ ಜಾರಲ್ಲಿದ್ದಂಥ ನೀರನ್ನ ಸ್ವಲ್ಪ ಸೇರಿಸಿ ಸ್ವಲ್ಪ ಕುದಿಲಿ ಅಂತ ಹೇಳಿ ಲಿಡ್ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಇದನ್ನು ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. 5 ನಿಮಿಷ ಆದ ನಂತರ ನೋಡಿ ಎಣ್ಣೆ ಎಲ್ಲ ಈ ರೀತಿಯಾಗಿ ಮಸಾಲೆ ಮೇಲೆ ಬಂದಿರುತ್ತೆ. ಈಗ ಫ್ರೆಶ್ ಕ್ರೀಮ್ನ ಸ್ವಲ್ಪ ಸೇರಿಸ್ಕೊಳ್ತಾ ಇದ್ದೀನಿ. ಫ್ರೆಶ್ ಕ್ರೀಮ್ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಮೊಸರು ಹಾಕಿರ್ತೀರಲ್ವ ಅದೇ ಸಾಕಾಗುತ್ತೆ. ಫ್ರೆಶ್ ಕ್ರೀಮ್ ಹಾಕಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಮೊಟ್ಟೆ ಬೇಯಿಸಿ ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕಿ ಹುರಿದಿಟ್ಕೊಂಡಿದ್ನಲ್ವ ಆ ಮೊಟ್ಟೆನ ಈ ಮಸಾಲೆಗೆ ಸೇರಿಸ್ಕೊಂಡ್ರೆ ಎಗ್ ಮಸಾಲ ಕರಿ ರೆಡಿ ಆಯಿತು. ಇದನ್ನು ಚಪಾತಿ, ಬೀಟ್ರೋಟ್ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ 2 ಬೀಟ್ರೋಟು, ಇದಕ್ಕೆ ಖಾರಕ್ಕೆ ಸ್ವಲ್ಪ ಒಂದು ಒಣಮೆಣ್ಸಿನ್ಕಾಯಿ 3-4, ಸ್ವಲ್ಪ ಜೀರಿಗೆ, ಸ್ವಲ್ಪ ನೀರು ರುಬ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕಿ ರುಬ್ಬೋದ್ರಿಂದ ಬೀಟ್ರೋಟು ರುಚಿಯಾಗಿರುತ್ತೆ. ಮತ್ತು ಗೋಧಿ ಹಿಟ್ಟಿಗೂ ಸಪ್ರೇಟಾಗಿ ಉಪ್ಪು ಹಾಕ್ಕೊಳ್ಬೋದು, ಇಲ್ಲಾಂದರೆ ಆ ಮಸಾಲೆಗೆ ಎರಡಕ್ಕೂ ಸೇರಿಸಿ ಹಾಕ್ಕೊಂಡ್ರೆ ಗೋಧಿ ಹಿಟ್ಟಿಗೆ ಹಾಕೋ ಅವಶ್ಯಕತೆ ಇಲ್ಲ. ರುಬ್ಬಿದಂಥ ಮಿಶ್ರಣನ ಗೋಧಿ ಹಿಟ್ಟಿಗೆ ಸೇರಿಸ್ಕೊಂಡು ಚಪಾತಿ ಹಿಟ್ಟಿನ ಹದದಲ್ಲಿ ಕಲಸಿಟ್ಕೊಂಡಿದ್ದೀನಿ ನೋಡಿ. ನಾನು ಸ್ವಲ್ಪ ಸ್ಮೂತಾಗಿ ಕಲಿಸ್ಕೊಳ್ತೀನಿ, ಅದು ಬಿಗಿ ಮಾಡ್ಕೊಳ್ಳಲ್ಲ.
ಬಿಗಿ ಮಾಡಿಕೊಂಡ್ರೆ ಚಪಾತಿ ಸ್ಮೂತಾಗಿ ಬರಲ್ಲ. ಹಿಟ್ಟು ಸ್ವಲ್ಪ ಸ್ಮೂತಾಗಿದ್ದರೆ ಚಪಾತಿ ಉಬ್ಬಿ ಬರುತ್ತೆ, ಸ್ಮೂತಾಗಿ ಬರುತ್ತೆ, ಚೆನ್ನಾಗಿರುತ್ತೆ. ಈ ಹಿಟ್ಟಿಗೆ ಎಳ್ಳು ಕೂಡ ಸೇರಿಸ್ಕೊಂಡು ಚಪಾತಿ ಮಾಡೋದ್ರಿಂದ ಚಪಾತಿ ರುಚಿ ಮತ್ತು ಡಬಲ್ ಜಾಸ್ತಿ ಆಗುತ್ತೆ. ನಿಜವಾಗ್ಲೂ ಒಂದು ಸಾರಿ ಟ್ರೈ ಮಾಡಿ ನೋಡಿ. ನೀವು ಚಪಾತಿ ಮಾಡಿದಾಗಲೆಲ್ಲ ಎಳ್ಳು ಕೂಡ ಸೇರಿಸ್ಕೊಂಡು ಚಪಾತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅಥವಾ ಕಡಲೆ ಬೀಜನ ಪೌಡ್ರ್ ಮಾಡಿಕೊಂಡು ಆ ಪೌಡ್ರನ್ನ ಬೇಕಂದರೆ ಸೇರಿಸ್ಕೋಬೋದು. ಅಂದರೆ ಬೇರೆ ರುಚಿನೇ ಚಪಾತಿ ಕೊಡುತ್ತೆ, ಆ ರೀತಿಯಾಗಿ ಹೇಳ್ಬೋದು ನಿಮಗೆ. ಈ ರೀತಿಯಾಗಿ ಎಲ್ಲ ಚಪಾತಿನೂ ಮಾಡಿಕೊಂಡೆ ಊಟಕ್ಕೂ ಕೂಡ ಕೊಟ್ಟಿದ್ದಾಯಿತು. ಊಟ ಮಾಡಿದ ನಂತರ ಅವರೆಲ್ಲರೂ ಹೇಳಿದ್ರು ಚೆನ್ನಾಗಿತ್ತು ಅಂತ ಹೇಳಿ. ಅಡುಗೆ ಮಾಡಿದವ್ರಿಗೆ ಊಟ ತಿಂದವರು ಚೆನ್ನಾಗಿದೆ ಅಂತ ಹೇಳಿದ್ರೆ ಅದರಲ್ಲೇ ಊಟ ನಾವು ತಿನ್ನೋದಕ್ಕಿಂತ ಅವರು ಚೆನ್ನಾಗಿದೆ ಅಂತ ಹೇಳ್ತಾರಲ್ವ, ಅದರಲ್ಲೇ ನಮಗೆ ಖುಷಿ ಜಾಸ್ತಿ ಆಗುತ್ತೆ. ನನಗೂ ಕೂಡ ಖುಷಿ ಆಯಿತು. ಡಿಯರ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Bye dears.